ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಪರಮೇಷ್ಠಿ ಗುರುಭ್ಯೋ ನಮಃ. ಗುಂ ಗುರುಭ್ಯೋ ನಮಃ. ಘಂ ಗಣಪತಯೇ ನಮಃ. ದುಂ ದುರ್ಗಾಯೈ ನಮಃ. ಶಂ ಕ್ಷೇತ್ರಪಾಲಾಯೈ ನಮಃ. ಸಂ ಸರಸ್ವತೇ ನಮಃ. ಪಂ ಪರಮಾತ್ಮನೇ ನಮಃ. ದುಂ ದುರ್ಗಾಯೈ ನಮಃ. ಓಂ ಸೂರ್ಯಾಯ ನಮಃ. ಪ್ರಿಯ ವೀಕ್ಷಕರೇ, ಸೂರ್ಯನಾರಾಯಣ ವೃಶ್ಚಿಕ ರಾಶಿಯಿಂದ ಧನುರ್ರಾಶಿಗೆ ಪ್ರವೇಶ ಆಗುವಂತಹ ಕಾಲಕ್ಕೆ ಧನುರ್ ಸಂಕ್ರಮಣ ಅಂತ ಕರೀಲಾಗುತ್ತೆ. 16ನೇ ತಾರೀಕು ಡಿಸೆಂಬರ್ 2025 ಸೂರ್ಯ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾತ್ರಿ 4:20 ರಾಶಿ ಪರಿವರ್ತನೆ ಆಗೋದ್ರಿಂದ 17ನೇ ತಾರೀಕು ರಾತ್ರಿ 4:20 ಅಂದರೆ ಅದು 17ನೇ ತಾರೀಕು ಸೂರ್ಯ ಏನಾಗಿರ್ತಾನೆ, ಧನುರ್ ರಾಶಿಗೆ ಸಂಚಾರ ಆಗ್ತಾನೆ ಸೂರ್ಯದೇವರು. ಈ ಸೂರ್ಯದೇವರು ಧನುರ್ ರಾಶಿಗೆ ಅಂದರೆ ಗುರುವಿನ ರಾಶಿಗೆ ಸಂಚಾರ ಆದಂತಹ ಕಾಲದಲ್ಲಿ ಶೂನ್ಯ ಮಾಸ ಅಂತ ಕರೀಲಾಗುತ್ತೆ. ಯಾವುದೇ ಗುರು ಪ್ರವೇಶ ಆಗಲಿ, ಉಪನಯನ ಆಗಲಿ, ವಿವಾಹಗಳಾಗಲಿ, ಯಾವುದೂ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಬರೀ ದೈವಿಕ ಕಾರ್ಯಗಳನ್ನು ಮಾತ್ರ ಮಾಡ್ಬೋದು. ಪ್ರತಿಯೊಬ್ಬ ಜೀವಿಯು ಧನುರ್ಮಾಸ ಕಾಲದಲ್ಲಿ ಸೂರ್ಯೋದಯಕ್ಕೆ ಸುಮಾರು 92 ನಿಮಿಷಗಳ ಮೊದಲು, ಇನ್ನು ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುವ ಸಮಯದಲ್ಲಿ ಬೆಳಿಗ್ಗೆ ಬೇಗನೆ ಎದ್ದು ದೇವರ ವಿಶೇಷ ಪೂಜೆಗಳನ್ನು ಮಾಡಬೇಕು. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ, ಧರ್ಮ, ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕು. ಯಾಕಂದರೆ ಗುರು ಅಂದರೆ ದೈವ, ಸೂರ್ಯ ಅಂದರೆ ಪರಮಾತ್ಮ. ಹಾಗೆ ಸೂರ್ಯ ಗುರುವಿನ ಮನೆಯಲ್ಲಿ ಪ್ರವೇಶ ಆದಾಗ ನಾವೆಲ್ಲ ಪುಣ್ಯವನ್ನು ಮಾಡಿಕೊಳ್ಳುವಂತಹ ಸಮಯ. ಇದೆಲ್ಲ ಸುಖ, ಪ್ರಾಪಂಚಿಕ ಸುಖಕ್ಕಿಂತ ಆತ್ಮ ಸುಖ ಪಡೆಯುವಂತಹ ಸಮಯ ಆಗಿದೆ. ಯಾಕಂದರೆ ಪ್ರಾಪಂಚಿಕ ಸುಖ ಬೇರೆ, ಆಧ್ಯಾತ್ಮಿಕ ಸುಖ ಸಂತೋಷ ಬೇರೆ. ಆಧ್ಯಾತ್ಮಿಕ ಕಾರಕ ಗ್ರಹ ಯಾವುದು? ಗುರುಗ್ರಹ ಮತ್ತು ಕೇತುಗ್ರಹ. ಈ ಸಮಯದಲ್ಲಿ ಕೇತು ಕೂಡ ಸಿಂಹ ರಾಶಿಯಲ್ಲಿದ್ದು ಆತ್ಮಕಾರಕನಾದಂತಹ ಸೂರ್ಯ ಧನುರ್ರಾಶಿಗೆ ಸಂಚಾರ ಆಗೋ ಸಮಯದಲ್ಲಿ ದಾನ, ಧರ್ಮ, ಪುಣ್ಯ ಕಾರ್ಯಗಳನ್ನು ಮಾಡಿ. ಈಗ ಇಂತಹ ಶೂನ್ಯ ಮಾಸದಲ್ಲಿ ಮೇಷರಾಶಿಯಿಂದ ಮೀನರಾಶಿ ಜಾತಕರಿಗೆ ಸೂರ್ಯ ಯಾವ ರೀತಿಯಾದಂತಹ ಸೂರ್ಯದೇವರು ನಿಮಗೆ ಫಲವನ್ನು ಕೊಡ್ತಾರೆ ಅನ್ನುವಂತಹ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಮತ್ತು ಏನು ಪರಿಹಾರಗಳನ್ನು ಮಾಡ್ಕೋಬೇಕು ಪ್ರತಿಯೊಬ್ಬ ರಾಶಿಯವರು ಅನ್ನೋದು ಕೂಡ ತಿಳಿಸ್ತೀನಿ. ಯಾರ್ಯಾರು ಪುಣ್ಯಕಾಲ ತರ್ಪಣ ಮಾಡಬೇಕು ಅಂತ ಇದ್ದೀರಿ, 16ನೇ ತಾರೀಕೆ ಮಾಡ್ಬೋದು. ಹಗಲು 1 ಗಂಟೆ 5 ನಿಮಿಷಗಳ ಗಂಟೆಯ ಮೇಲೆ ನೀವು ಸೂರ್ಯದೇವರಿಗೆ ತರ್ಪಣವನ್ನು ಕೊಡ್ಬೋದು. ಆರೋಗ್ಯಂ ಪ್ರದದಾತು ನೋ ದಿನಕರಹ ಅಂತೀವಿ. ಸೂರ್ಯ ಇಲ್ಲದೆ ಇದ್ರೆ ಈಗ ನೋಡಿ ಎಷ್ಟು ಥಂಡಿ ಅಲ್ವಾ? ಯಾವಾಗ ಸೂರ್ಯ ತುಲಾ ರಾಶಿಗೆ ಪ್ರವೇಶ ಆಗ್ತಾನೆ ಅವಾಗಿಂದ ಚಳಿಗಾಲ ಸ್ಟಾರ್ಟ್ ಆಗುತ್ತೆ. ಈ ಧನುರ್ಮಾಸ ಅನ್ನುವಂಥದ್ದು ಒಂದು ತಿಂಗಳು. ಸೂರ್ಯ ಯಾವಾಗ ಮಕರ ರಾಶಿಗೆ ಹೋಗಿ ಮಕರ ಸಂಕ್ರಾಂತಿ ಹಬ್ಬದವರೆಗೂ ಧನುರ್ಮಾಸ ಇರುತ್ತೆ. ಈ ಸಮಯದಲ್ಲಿ ನಮ್ಮ ಆರೋಗ್ಯದ ಮೇಲೆ, ನಮ್ಮ ರಾಶಿ, ನಾವು ಯಾವ ರಾಶಿಯಲ್ಲಿ ಜನಿಸಿದ್ದೀವಿ, ನಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯ ತಿಳಿಸ್ತೀನಿ. ಪ್ರಾಪಂಚಿಕ ವಿಷಯ ತಿಳಿಸಲ್ಲ. ಪ್ರಪಂಚದಲ್ಲಿ ಆಗುವಂಥ ವಿಚಾರಕ್ಕಿಂತ ನಮ್ಮ ಪರ್ಸ್ನಲ್ ಲೈಫಲ್ಲಿ ಏನೇನಾಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಪ್ರಿಯ ವೀಕ್ಷಕರೇ, ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತ ಹೇಳಲಾಗುತ್ತೆ. ಕತ್ಲೆಯೊಳಗೆ ಬೆಳಕನ್ನು ತೋರಿಸುವಂಥದ್ದೇ ಶಾಸ್ತ್ರ, ವೇದದ ಅಂಗ ಜ್ಯೋತಿಷ ಶಾಸ್ತ್ರ. ವಿಡಿಯೋನ ದಯವಿಟ್ಟು Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ತುಂಬ ಜನ ವಿಡಿಯೋನ ನೋಡ್ತೀರಾ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಈಗ ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಹಾಗಾದರೆ ಮೇಷರಾಶಿ ಜಾತಕರಿಗೆ ಸೂರ್ಯನಾರಾಯಣ ಸೂರ್ಯದೇವರು ಯಾವ ರೀತಿಯಾದಂಥ ಫಲವನ್ನು ಕೊಡ್ತಾನೆ? ಮೇಷರಾಶಿಗೆ ಸೂರ್ಯ ಪಂಚಮಾಧಿಪತಿ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ ಅಂದರೆ ಐದನೇ ಮನೆ ಅಧಿಪತಿ. ಪಂಚಮಾಧಿಪತಿಯಾದಂತಹ ಸೂರ್ಯ ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗಬೇಕಾದ್ರೆ ನಿಮ್ಮ ತಂದೆಗೆ ಅನಾರೋಗ್ಯ ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ. ಮಕ್ಕಳ ಜೊತೆ ಕಲಹವನ್ನ ಮಾಡ್ಕೋಬೇಡಿ. ಈ ಸಮಯದಲ್ಲಿ ಹಣ ಹೂಡಿಕೆ ಮಾಡಬೇಕಾದ್ರೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಯಾರು ಮೇಷರಾಶಿ ಜಾತಕರು. ಯಾಕೆಂದ್ರೆ ನಿಮಗೀಗ ಶನಿ ಪ್ರಭಾವ ಜಾಸ್ತಿ ಆಗುತ್ತೆ. ಯಾವಾಗ ಸೂರ್ಯ ಚೆನ್ನಾಗಿರಲ್ವೋ, ಸಾಡೆ ಸಾತಿ ಬೇರೆ ನಡೀತಾ ಇರೋದ್ರಿಂದ ಮೇಷರಾಶಿ ಜಾತಕರಿಗೆ ಶನಿಯ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗಬೇಕಾದ್ರೆ ಗುರುಬಲ ಇರಬೇಕು, ಇಲ್ಲ ಸೂರ್ಯನಾದರೂ ಚೆನ್ನಾಗಿರ್ಬೇಕು. ಸೂರ್ಯನೂ ಕೂಡ 9ನೇ ಮನೆಯಲ್ಲಿ ಸಂಚಾರ ಆಗಬೇಕಾದ್ರೆ ನಿಮ್ಮ ಅದೃಷ್ಟ ಕೈ ಕೊಡುತ್ತೆ. ಓ, ಇದೆಲ್ಲ ಕೆಲಸಗಳಾಗ್ಬಿಡುತ್ತೆ ಅಂತ ನೀವು ಅಂದ್ಕೊಂಡಿರ್ತೀರಾ, ಆ ಕೆಲಸಗಳ ಆಗದೆ ನಿಮಗೆ ತೊಂದರೆ ಆಗ್ಬೋದು. ಗುರುಗಳ ಆಶೀರ್ವಾದ ಸಿಗದೆ, ನಿಮ್ಮ ಅದೃಷ್ಟ ನಿಮಗೆ ಸಿಗದೆ ತೊಂದರೆಗಳಾಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಮೇಷರಾಶಿ ಜಾತಕರು ಏನ್ ಮಾಡಬೇಕು? ಪಂಚಮಾಧಿಪತಿ ಬೇರೆ, ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು. ಈ ಸಮಯದಲ್ಲಿ ನೀವೆಲ್ಲೂ ಕೂಡ ಜೂಜಾಟ, ಕ್ಯಾಸಿನೋ, ಆಮೇಲೆ ಮ್ಯಾಚ್ ಫಿಕ್ಸಿಂಗ್ ಇಂಥದ್ರೆಲ್ಲ ಹಣವನ್ನು ಹೂಡಿಕೆ ಮಾಡಬಾರ್ದು. ಈ ಟೈಮಲ್ಲಿ ತುಂಬ ಜಾಗೃತರಾಗಿರಿ ಈಗ ಒಂದು ತಿಂಗಳು. ಹಾಗಾದ್ರೆ ಮೇಷರಾಶಿ ಜಾತಕರು ಏನು ಮಾಡಬೇಕು? ಸೂರ್ಯನಿಗೆ ಸೂರ್ಯೋದಯ ನಿಮಗೆ ಸಮಯ ಗೊತ್ತಿರುತ್ತೆ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ, ಬೆಳಿಗ್ಗೆ ಎದ್ದಿದ ತಕ್ಷಣವೇ ಸೂರ್ಯೋದಯ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನ ನೀವು ಮೇಷರಾಶಿ ಜಾತಕರು ಕೊಟ್ಟಾಗ ನಿಮಗೆ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ನಿಮಗೆ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಅಂದರೆ ಜೀರ್ಣಶಕ್ತಿಯಲ್ಲಿ ವ್ಯತ್ಯಾಸ ಆಗ್ಬೋದು, ಗ್ಯಾಸ್ಟ್ರಿಕ್ ಆಗ್ಬೋದು, ಜಾಗ್ರತೆ. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ ನಮಗೆ ಭವಿಷ್ಯ ಏನು ಹೇಳ್ತಾರೆ ಅಂತ. ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯೇ ವೃಷಭ ರಾಶಿ. ವೃಷಭ ರಾಶಿ ಜಾತಕರಿಗೆ ಸೂರ್ಯದೇವರು ಒಂದು ತಿಂಗಳು ಯಾವ ರೀತಿಯಾದಂತಹ ಫಲವನ್ನು ಕೊಡ್ತಾರೆ? ವೃಷಭ ರಾಶಿ ಜಾತಕರಿಗೆ ವೃಷಭ, ಮಿಥುನ, ಕಟಕ, ಸಿಂಹ ಚತುರ್ಥಾಧಿಪತಿ ಅಷ್ಟಮ ಭಾವದಲ್ಲಿ ಸಂಚಾರ. ಅಷ್ಟಮ ಅಂದಾಗ ಆಯುಷ್ ಭಾವ. ಇದನ್ನ ಚತುರ್ಥಾಧಿಪತಿ ಎಂಟನೇ ಮನೆ ಅಂದರೆ ಸ್ವಲ್ಪ ಆರೋಗ್ಯ ಮತ್ತು ಅಪಘಾತಗಳು, ಸಡನ್ನಾಗಿ ಏನೋ ಒಂದು ಅಪಘಾತಗಳಾಗ್ಬಿಡ್ಬೋದು, ಸಡನ್ನಾಗಿ ನೀವು ಕೆಳಗಡೆ ಬೀಳುವಂಥ ತೊಂದರೆಗಳಾಗ್ಬೋದು, ಸಡನ್ ಆಕ್ಸಿಡೆಂಟ್ಸ್. ನಾವೆಲ್ಲ ಕರೆಕ್ಟಾಗಿ ಹೋಗ್ತಾ ಇರ್ತೀವಿ, ಈಗ ಏನೋ ಮುಂದೆ ನೋಡ್ಕೊಂಡು ಗಾಡಿ ಓಡಿಸ್ತಾ ಇರ್ಬೇಕು, ಹಿಂದೆಯಿಂದ ಯಾರು ಬರ್ತಿರ್ತಾರೋ, ಪಕ್ಕದಲ್ಲಿ ಯಾರು ಸಡನ್ ಆಗಿ ಬಂದ್ಬಿಡ್ತಾರೋ, ರೈಟ್ಗೆ ಯಾರು ಬಂದ್ಬಿಡ್ತಾರೋ ಗೊತ್ತಿರಲ್ಲ. ಅದಕ್ಕೆ ಬಹಳ ಜಾಗ್ರತೆಯಿಂದ ವಾಹನವನ್ನ ನೀವು ಡ್ರೈವ್ ಮಾಡಬೇಕಾಗತ್ತೆ. ವೃಷಭ ರಾಶಿ ಜಾತಕರು ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ಭೂಮಿ ವಿಚಾರದಲ್ಲಿ ವಿವಾದಗಳಾಗುವ ಸಾಧ್ಯತೆ ಇರುತ್ತೆ, ಆಯುಷ್ಗೆ ಕಂಟಕಗಳಿರುತ್ತೆ. ವೃಷಭ ರಾಶಿ ಜಾತಕ ಗುರುಬಲ ಇದೆಯಲ್ಲ ಗುರುಜಿ, ಗುರುಬಲ ಅಂತೂ ಇದೆ, ಗುರುಬಲ ಇದೆ, ಗುರುಬಲ ಇದೆ ಅಂತೇಳಿ ನವಗ್ರಹಗಳಲ್ಲಿ ಎಲ್ಲ ಗ್ರಹಗಳನ್ನು ಬಿಡಕ್ಕಾಗಲ್ಲ. ಯಾವುದೇ ಗ್ರಹ ಆಗಿರ್ಲಿ ಸೂರ್ಯನ ಸುತ್ತಲೇ ಸುತ್ತಬೇಕು. ಭೂಮಿ ಆಗಿರ್ಬೋದು, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ ಎಲ್ಲರೂ ಕೂಡ ಕೇಂದ್ರ ಬಿಂದು ಆಗಿರುವಂತಹ ಸೂರ್ಯನನ್ನೇ ಸುತ್ತಬೇಕಾಗುತ್ತೆ. ಆದ್ರಿಂದ ವೃಷಭ ರಾಶಿ ಜಾತಕರು ನಾನು ಹೇಳಿದಂತಹ ವಿಚಾರಗಳ ಬಗ್ಗೆ ಬಹಳ ಎಚ್ಚರಿಕೆಯನ್ನ ನೀವು ವಹಿಸಬೇಕು.
ಯಾರಿಗಾದ್ರೂ ಹಾರ್ಟ್ಗೆ ಸಂಬಂಧಪಟ್ಟಂಥ ತೊಂದರೆಗಳಿದ್ರೆ, ಅದು ಇಂಗ್ಲೀಷಲ್ಲಿ ಏನಂತಾರೆ, ಕಾರ್ಡಿವಾಸ್ಕ್ಯುಲರ್ ಪ್ರಾಬ್ಲಮ್ ಅಥವಾ ಹಾರ್ಟಿಗೆ ಸಂಬಂಧಪಟ್ಟಂಥದ್ದು, ಬ್ಲಾಕೇಜಸ್ಸು, ಸ್ಟಂಟ್ಸ್ ಹಾಕೊಂಡಿರ್ತೀರಾ, ಸ್ವಲ್ಪ ಜಾಗ್ರತೆ. ರಕ್ತ ಸಂಚಾರ ಚೆನ್ನಾಗಾಗ್ತಾ ಇದೆಯಾ, BP ಹೇಗಿದೆ, ಇವನ್ನೆಲ್ಲ ಮೇಂಟೈನ್ ಮಾಡಬೇಕಾಗತ್ತೆ ವೃಷಭ ರಾಶಿ ಜಾತಕರು. ಹಾಗಾದ್ರೆ ವೃಷಭ ರಾಶಿ ಜಾತಕರು ಏನು ಮಾಡಬೇಕು ಪರಿಹಾರ? ಬೆಳಿಗ್ಗೆ ಎದ್ದು ಸೂರ್ಯೋದಯ ಸಮಯದಲ್ಲಿ ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಬೇಕು. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ ಸೂರ್ಯದೇವರು ನಮಗೇನು ಫಲವನ್ನು ಕೊಡ್ತಾರೆ ಅಂತ. ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯೇ ಮಿಥುನ ರಾಶಿ. ಮಿಥುನ ರಾಶಿ ಜಾತಕರಿಗೆ ಸೂರ್ಯದೇವರು ಏನು ಫಲವನ್ನ ಕೊಡ್ತಾರೆ? ನಿಮಗೆ ಮಿಥುನ ರಾಶಿ ಜಾತಕರಿಗೆ ತೃತೀಯಾಧಿಪತಿ ಮಿಥುನ ಕಟಕ ಸಿಂಹ ತೃತೀಯಾಧಿಪತಿಯಾದಂತಹ ಸೂರ್ಯ ಗೋಚಾರದಲ್ಲಿ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಯಾರ್ಯಾರು ರಿಟೈಲ್ ಅಂಗಡಿಗಳಿಟ್ಟಿದ್ದೀರಿ, ಒಂದು ತಿಂಗಳು ಸ್ವಲ್ಪ ಜಾಗೃತರಾಗಿರ್ರಿ. ವಿವಾಹ ಜೀವನದಲ್ಲಿ ಹೊಂದಾಣಿಕೆ ಬಹಳ ಮುಖ್ಯ. ಒಬ್ಬರು ಕೋಪಗೊಂಡ್ರೆ ಇನ್ನೊಬ್ರು ಶಾಂತಿಯಾಗಿರ್ಬೇಕು ಅಲ್ವಾ? ಇಬ್ರು ಕೂಡ ಕೋಪ ಮಾಡ್ಕೊಂಡ್ರೆ ಏನಾಗುತ್ತೆ? ವಿವಾದಗಳು ಬೆಳೆಯುತ್ತೆ, ವೈಷಮ್ಯ ಜಾಸ್ತಿ ಆಗುತ್ತೆ. ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳಕ್ಕಿಂತ ದೊಡ್ಡೋರು, ಅವ್ರಿಗಿಂತ ದೊಡ್ಡವರು, ಪೊಲೀಸ್ ಸ್ಟೇಷನು, ಕೋರ್ಟು ಇವೆಲ್ಲ ಬೇಡ ಅಂದರೆ ಸ್ವಲ್ಪ ಸಮಾಧಾನ ನಿಮಗೆ ಬಹಳ ಮುಖ್ಯ. ಈ ಸಮಯದಲ್ಲಿ ಒಂದು ತಿಂಗಳು ಮಿಥುನ ರಾಶಿ ಜಾತಕರು ಬಹಳ ಎಚ್ಚರಿಕೆಯನ್ನ ವಹಿಸಬೇಕು. ಚಿಕ್ಕ ಸಹೋದರಿ ಸಹೋದರ ಇದ್ರೆ ಅವ್ರ ಜೊತೆ ಕಲಹವನ್ನ ಮಾಡ್ಕೋಬೇಡಿ. ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್, ನೀವು ಸರಿಯಾಗಿ ನಾನು ಮಾತಾಡ್ತಿದ್ದೀನಿ ಅನಿಸ್ತಾ ಇರುತ್ತೆ, ಆದರೆ ಅಲ್ಲೇನೋ ಒಂದು ಡಿಫ್ರೆನ್ಸು ನಿಮಗೆ ಗೊತ್ತಿಲ್ಲದೆ ತೊಂದರೆಗಳಾಗ್ಬೋದು. ಫಿಸಿಕಲಿ, ಮೆಂಟಲಿ ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. ವೀಕ್ ಆಗುವಂತಹ ಸಾಧ್ಯತೆ ಇದೆ. ಏನೇನೋ ನೆಗೆಟಿವ್ ಯೋಚನೆಗಳು ಮಾಡಬಾರ್ದು. ಸ್ಪೋರ್ಟ್ಸ್ ಆಕ್ಟಿವಿಟಿಲಿರೋರು ಇನ್ನೂ ನೀವು ಹೆಚ್ಚು ಪ್ರಾಕ್ಟೀಸನ್ನು ಮಾಡಬೇಕಾಗತ್ತೆ. ಹಾಗಾದರೆ ಮಿಥುನ ರಾಶಿ ಜಾತಕರು ಏನು ಪರಿಹಾರವನ್ನು ಈಗ ಮಾಡ್ಕೋಬೇಕು ಅಂದಾಗ, ನೀವು ಬಡವರಿಗೆ, ಆಹಾರದ ಕೊರತೆ ಇರುವಂತಹ ಬಡವರಿಗೆ ಗೋಧಿ ದಾನವನ್ನು ಮಾಡಬೇಕು ಮಿಥುನ ರಾಶಿ ಜಾತಕರು. ಅವಾಗ ಸೂರ್ಯನ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ಜಾತಕರಿಗೆ ದ್ವಿತೀಯಾಧಿಪತಿಯಾದಂತಹ ಸೂರ್ಯ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಆರನೇ ಮನೆ ಅಂದ್ರೆ ದುಸ್ಥಾನ.
ಸೂರ್ಯ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮಗೇನೋ ತುಂಬಾ ದಿವಸದಿಂದ ಆರೋಗ್ಯ ಸಮಸ್ಯೆ ಇದ್ರೆ ಅದು ಸಾಲ್ವ್ ಆಗುತ್ತೆ. ಉತ್ತಮವಾದ ಆರೋಗ್ಯ, ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ಸಾಲಗಳಿದ್ರೆ ತೀರಿಸುವಂತಹ ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ದ್ವಿತೀಯಾಧಿಪತಿ ಧನ ದುಡ್ಡು ಬಂದ್ರೆ ಸರ್ಕಾರದಿಂದನೋ ಸರ್ಕಾರದ ಸಹಾಯ ನಿಮಗೆ ಪ್ರಾಪ್ತಿಯಾಗುವ ಸಾಧ್ಯತೆಗಳು. ಬರೀ ಸರ್ಕಾರ ಅಂತಲ್ಲ, ದೊಡ್ಡೋರು ಮನೆಗೆ ಯಾರೋ ದೊಡ್ಡೋರು ಇದ್ರೆ ಅವ್ರು ನಿಮ್ಮ ಕಡೆ ಸಹಾಯವನ್ನ ಮಾಡ್ತಾರೆ. ಯಾವುದೇ ಒಂದು ಪವರ್, ಪೊಲಿಟಿಕ್ಸ್, ಗೌರ್ಮೆಂಟ್ ಸಹಾಯ ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ. ನಾನು ಕೆಲಸ ಮಾಡ್ತಾ ಇದ್ದೀನಿ, ನಿಮ್ಮಲ್ಲಿ ಪವರ್ ಯಾರು? ನಿಮ್ಮ ಬಾಸ್ ನಿಮಗೆ ಸಪೋರ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಸೂರ್ಯ ಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ ಕರ್ಕಾಟಕ ರಾಶಿಯವರು ಇನ್ನೂ ಒಳ್ಳೇದಾಗಬೇಕು ಅಂದಾಗ ದೇವಸ್ಥಾನಕ್ಕೆ, ನಿಮ್ಮ ಇಷ್ಟವಾದಂತಹ ದೇವಸ್ಥಾನಕ್ಕೆ ಬೆಲ್ಲ ದಾನವನ್ನ ಮಾಡಿ, ಒಳ್ಳೇದಾಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ ರಾಶಿ ಚಕ್ರದಲ್ಲಿ ಐದನೇ ರಾಶಿಯೇ ಸಿಂಹ ರಾಶಿ. ಸಿಂಹ ರಾಶಿಯಾಧಿಪತಿ ಯಾರು? ಸೂರ್ಯ. ನಿಮ್ಮ ರಾಶಿಯಾಧಿಪತಿ ಸೂರ್ಯ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಮೈಂಡು ತುಂಬಾ ಕ್ರಿಯೇಟಿವ್ ಮೈಂಡ್ ಆಗುತ್ತೆ. ಆದ್ರೆ ತೊಂದರೆ ಯಾರಿಗಾಗುತ್ತೆ? ನಿಮ್ಮ ಮಕ್ಕಳಿಗೆ ಏನಾದರೂ ತೊಂದರೆಗಳನ್ನ ನೀವು ಅನುಭವಿಸ್ಬೇಕಾಗತ್ತೆ. ಎಲ್ಲಾದ್ರೂ ಹಣ ಹೂಡಿಕೆ ಮಾಡಿರ್ತೀರಿ, ಅದೇನಾಗುತ್ತೆ? ಶೇರ್ಗಳಲ್ಲಿ, ಸ್ಟಾಕ್ಗಳಲ್ಲಿ ರೆಡ್ ಕಾಣಿಸ್ತಾ ಇದ್ರೆ, ಬೇರಿಶ್ ಕಾಣಿಸ್ತಾ ಇದ್ರೆ ಭಯ ಸ್ಟಾರ್ಟ್ ಆಗುತ್ತೆ, ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಹೆಚ್ಚೆಚ್ಚು ನೀವು ಕುಲದೇವರನ್ನ, ಇಷ್ಟ ದೇವರನ್ನ ಪೂಜೆ ಮಾಡಿದಾಗ ನಿಮಗೆ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ನಿಮ್ಮ ಇದು ಐದನೇ ಮನೆ ಅಂದ್ರೆ ಪೂರ್ವ ಪುಣ್ಯ ಸ್ಥಾನ, ಅದು ಆಕ್ಟಿವೇಟ್ ಆಗುತ್ತೆ. ಏನು ಪಾಪ ಮಾಡಿದಿರೋ ಅದರಂತೆ ಕಷ್ಟಗಳನ್ನ ನೀವು ಅನುಭವಿಸಬೇಕಾಗುವಂತಹ ಪರಿಸ್ಥಿತಿ ಸಿಂಹರಾಶಿಯವರಿಗೆ ಉಂಟಾಗುವ ಸಾಧ್ಯತೆಗಳಿದೆ. ಬಹಳ ಎಚ್ಚರವನ್ನ ವಹಿಸಿ. ಆರೋಗ್ಯದ ವಿಚಾರದಲ್ಲಿ, ಯಾಕೆಂದ್ರೆ ಆರೋಗ್ಯಕ್ಕೆ ಕಾರಕ ಸೂರ್ಯ. ಸೂರ್ಯ ಏನಾಗ್ತಾನೆ? ಸೆಲ್ಫ್ ಕಾನ್ಫಿಡೆನ್ಸ್, ಪಂಚಮ ಭಾವದ ಸಂಚಾರ ಬೇಕಾದ್ರೆ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ನ ಕಳ್ಕೋಬೇಡಿ. ಏನಾದರೂ ಜ್ವರ ಬರ್ಬೋದು, ಸ್ಕಿನ್ನಲ್ಲಿ ಅಲರ್ಜಿಗಳು ಉಂಟಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾದ್ರೆ ಯಾರ್ಯಾರು ಸಿಂಹರಾಶಿ ಜಾತಕರಿದ್ದೀರಿ, ಪರಿಹಾರ ಏನ್ ಮಾಡಬೇಕು? ಸೂರ್ಯ ನಮಸ್ಕಾರವನ್ನ ಮಾಡಿದ್ರೆ ಸೂರ್ಯನ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ? ರಾಶಿ ಚಕ್ರದಲ್ಲಿ ಆರನೇ ರಾಶಿಯೇ ಕನ್ಯಾ ರಾಶಿ. ಕನ್ಯಾ ರಾಶಿ ಜಾತಕರಿಗೆ ಸೂರ್ಯನಾರಾಯಣ ಯಾವ ರೀತಿ ಫಲಾನುಫಲವನ್ನ ಕೊಡ್ತಾನೆ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ಕೊಡ್ತೀನಿ. ಕನ್ಯಾ ರಾಶಿಗೆ ಸೂರ್ಯ ವ್ಯಯಾಧಿಪತಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ಅವಾಗ ಏನಾಗುತ್ತೆ ನಿಮ್ಗೆ ಟೆನ್ಷನ್? ಯಾರ ವಿಷಯದಲ್ಲಿ ಟೆನ್ಷನ್ನು? ತಾಯಿ ವಿಚಾರದಲ್ಲಿ. ತಾಯಿ ವಿಚಾರದಲ್ಲಿ ಏನಾದ್ರೂ ಒಂದು ಟೆನ್ಷನ್ನು, ನಿಮ್ಮ ಮಾನಸಿಕವಾಗಿ ಎಮೋಷನಲ್ ತೊಂದರೆಗಳಾಗುವಂಥದ್ದು, ಪ್ರಾಪರ್ಟಿ ವಿಚಾರದಲ್ಲಿ ತೊಂದರೆಗಳಾಗುವಂಥದ್ದು, ಭೂಮಿ ವಿಚಾರದಲ್ಲಿ ತೊಂದರೆಗಳಾಗುವಂಥದ್ದು, ಮತ್ತೆ ವಾಹನದ ವಿಚಾರದಲ್ಲಿ ಏನಾದ್ರೂ ತೊಂದರೆಗಳು, ಏನಾದ್ರೂ ತೊಂದರೆ ಆಗ್ಬೋದು, ಸ್ಟಾರ್ಟ್ ಆಗದೆ ಇರ್ಬೋದು, ಏನಾದ್ರೂ ತೊಂದರೆಗಳಾಗ್ಬೋದು. ಆಮೇಲೆ ಹೃದಯ, ಚೆಸ್ಟ್ಗೆ ಸಂಬಂಧಪಟ್ಟಂತಹ ಏನಾದ್ರೂ ಲಂಗ್ಸು ಆ ಥರ ತೊಂದರೆಗಳಾಗುವಂತಹ ಸಾಧ್ಯತೆ ಇದೆ. ಈಗ ಕೋಲ್ಡ್ ಬೇರೆ ಸೀಸನ್ ಇದೆ, ಕೆಮ್ಮು, ನೆಗಡಿ ಈ ಥರ ಇನ್ಫೆಕ್ಷನ್ಸು ಆಗ್ಬೋದು. ಮನೆ ಬಿಲ್ಡಿಂಗ್ಗಳು ಇರುತ್ತೆ, ಬಾಡಿಗೆಗಳು ಕೊಟ್ಟಿರ್ತೀರಾ, ಸ್ವಲ್ಪ ಅದೆಲ್ಲ ವಿಚಾರದಲ್ಲಿ ಬಹಳ ಎಚ್ಚರವಾಗಿರ್ಬೇಕು. ಅದರಲ್ಲೂ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಕಮ್ಮಿ ಆಗುವಂತಹ, ಡಿಗ್ರಿ ಗ್ರಾಜ್ಯುಯೇಷನ್ ಮಾಡೋರು ತುಂಬಾ ಜಾಗೃತರಾಗಿರ್ಬೇಕು ಕನ್ಯಾ ರಾಶಿ ಜಾತಕರು. ಹಾಗಾದ್ರೆ ಕನ್ಯಾ ರಾಶಿ ಜಾತಕರು ಏನ್ ಮಾಡ್ಬೇಕು? ನೆಗೆಟಿವ್ ಸೂರ್ಯನ ಶುಭ ಫಲಗಳು ಪ್ರಾಪ್ತಿಯಾಗಬೇಕು ಅಂದ್ರೆ ಆದಿತ್ಯ ಹೃದಯವನ್ನ ಪಠನೆ ನೀವು ಮಾಡ್ಬೇಕು. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ ಏಳನೇ ರಾಶಿಯೇ ತುಲಾ ರಾಶಿ. ತುಲಾ ರಾಶಿ ಜಾತಕರಿಗೆ ಸೂರ್ಯ ಯಾವ ರೀತಿಯಾದಂತಹ ಫಲವನ್ನು ಕೊಡ್ತಾನೆ? ಸೂರ್ಯ ತುಲಾ ರಾಶಿಗೆ ಲಾಭಾಧಿಪತಿಯಾಗಿ ತೃತೀಯ ಭಾವದಲ್ಲಿ ಸಂಚಾರ, ಸ್ನೇಹಿತರಿಂದ ನಿಮಗೆ ಲಾಭ ಆಗುವಂಥದ್ದು, ಧೈರ್ಯ ಹೆಚ್ಚಾಗುವಂಥದ್ದು. ಧೈರ್ಯೇ ವಸತೆ ಲಕ್ಷ್ಮಿ, ಎಲ್ಲಿ ಧೈರ್ಯ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ನಿಮಗೆ ಕಮ್ಯುನಿಕೇಶನ್ ಇಂದ, ನೀವು ಮಾತಾಡುವಂತಹ ಮಾತಿನಿಂದ ನಿಮಗೆ ಧನ ಲಾಭ ಆಗುತ್ತೆ. ಏನಾದ್ರು ಪೇಪರ್ ವರ್ಕ್ಗಳು ಮಾಡ್ಕೊಡ್ತಾ ಇರ್ತೀರಾ, ಅಥವಾ ಯಾವ್ದಾದ್ರು ಒಂದು ಒಬ್ರಿಗೊಬ್ರು ಕಮ್ಯುನಿಕೇಶನ್ ಮಾಡಿ ಸಂಧಾನ ಮಾಡಿ ಅದರಿಂದ ಧನ ಪ್ರಾಪ್ತಿ ಮಾಡ್ಕೊಂತೀರಿ. ಯಾರು ಜಿಮ್ ನಡೆಸ್ತಾ ಇದ್ದೀರಾ, ಧನ ಪ್ರಾಪ್ತಿ ಮಾಡ್ಕೊಂತೀರಾ. ಮೆಡಿಟೇಷನ್ ಮಾಡಿಸ್ತಾ ಇದ್ದೀರಾ, ಮೆಂಟಲ್ ಪವರ್ ತುಂಬಾ ಚೆನ್ನಾಗಾಗುತ್ತೆ. ನಿಮ್ಮ ಶೋಲ್ಡರ್ ಅಲ್ಲಿ ಪವರ್ ಜಾಸ್ತಿ ಆಗುತ್ತೆ. ಚಿಕ್ಕ ಚಿಕ್ಕ ಪ್ರಯಾಣಗಳನ್ನ ಮಾಡಿ ಸುಖ ಸಂತೋಷವನ್ನ ಅನುಭವಿಸ್ತೀರಿ. ಸ್ಪೋರ್ಟ್ಸ್ ಆಕ್ಟಿವಿಟಿಗಳಲ್ಲಿ ಸಫಲತೆಯನ್ನ ಹೊಂದುತ್ತೀರಿ. ಧೈರ್ಯನೂ ಕೂಡ ಅತಿ ಹೆಚ್ಚಾಗಿರುತ್ತೆ. ತುಲಾ ರಾಶಿ ಜಾತಕರಿಗೆ ಸೂರ್ಯ ನಿಮ್ಮಲ್ಲಿರುವಂತಹ ಧೈರ್ಯ ಶೌರ್ಯಕ್ಕೆ ಲಾಭ ಕೊಡ್ತಾ ಹೋಗ್ತಾನೆ. ಯಾರ ಮುಖಾಂತರ ಲಾಭ ಕೊಡ್ಬೋದು? ಸ್ನೇಹಿತರ ಮುಖಾಂತರ ಲಾಭ, ಸರ್ಕಾರದಿಂದ ನಿಮಗೆ ಲಾಭ ಉಂಟಾಗುವಂಥದ್ದು, ನಿಮ್ಮ ಅಣ್ಣ ಅಥವಾ ಅಕ್ಕನಿಂದ ನಿಮಗೆ ಲಾಭ ಆಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾದ್ರೆ ತುಲಾ ರಾಶಿಗೆ ಸೂರ್ಯ ಶುಭ ಫಲಗಳನ್ನ ಕೊಡ್ತಾನೆ. ಯಾರು ತುಲಾ ರಾಶಿ ಜಾತಕರಿದ್ದೀರಿ, ಸೂರ್ಯನ ಬೀಜ ಮಂತ್ರ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ.
ಓಂ ಭ್ರಾಂ ಹ್ರೀಂ ಭ್ರೌಂ ಸಹ ಸೂರ್ಯಾಯ ನಮಃ. ಓಂ ಭ್ರಾಂ ಹ್ರೀಂ ಭ್ರೌಂ ಸಹ ಸೂರ್ಯಾಯ ನಮಃ ಅನ್ನುವಂಥ ಮಂತ್ರವನ್ನ ತುಲಾರಾಶಿ ಜಾತಕರು ಜಪ ಮಾಡೋದನ್ನ ಬಿಡಬೇಡಿ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ 8ನೇ ರಾಶಿಗೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಕಾಯ್ತಾ ಇದ್ದೀರಾ, ಗುರುಜಿ ನಮ್ಗೇನ್ ಭವಿಷ್ಯವನ್ನ ಹೇಳ್ತಾರೆ? ಸೂರ್ಯ ನಿಮಗೆಲ್ಲ ಎಷ್ಟನೇ ಮನೆ ಅಧಿಪತಿ? ದಶಮಾಧಿಪತಿ. ದಶಮಾಧಿಪತಿಯಾದಂಥ ಸೂರ್ಯ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರ್ಬೇಕಾದ್ರೆ ಏನ್ ತೊಂದರೆ ಆಗುತ್ತೆ ಅಂದಾಗ, ವೃಶ್ಚಿಕ ರಾಶಿ ಜಾತಕರಿಗೆ ಮುಖದಲ್ಲಿ ಕಳೆ ಕಮ್ಮಿ ಆಗ್ಬೋದು, ಹಲ್ಲಿನ ತೊಂದರೆಗಳಾಗುವಂತಹ ಸಾಧ್ಯತೆಗಳಿದೆ, ಕೆಲವರಿಗೆ ಕಣ್ಣಿನ ತೊಂದರೆಗಳಾಗ್ಬೋದು, ಪುರುಷರಿಗೆ ಬಲಗಣ್ಣಿನ ತೊಂದರೆ, ಸ್ತ್ರೀಯರಿಗೆ ಎಡಗಣ್ಣಿನ ತೊಂದರೆ ಉಂಟಾಗುವಂತಹ ಸಾಧ್ಯತೆಗಳಿದೆ. ಎಚ್ಚರ. ಯಾಕಂದ್ರೆ ಆರೋಗ್ಯಕ್ಕೆ ಕಾರಕ, ಅದಕ್ಕೆ ಕಣ್ಣು ಬಹಳ ಇಂಪಾರ್ಟೆಂಟು. ಜ್ಯೋತಿಷ್ಯ ಎಷ್ಟು ಇಂಪಾರ್ಟೆಂಟು ವೇದಗಳಿಗೋ ಹಾಗೆ ನಮ್ಮ ಶರೀರಕ್ಕೆ ಕಣ್ಣು ಇಂಪಾರ್ಟೆಂಟು. ಕಣ್ಣಿನ ಕಡೆ ಹೆಚ್ಚು ಗಮನವನ್ನ ನೀವು ಕೊಡಬೇಕು. ಹಲ್ಲು ಅಥವಾ ಪಂಚ ಇಂದ್ರಿಯಗಳು, ENT ಡಾಕ್ಟರ್ಗಳು ಹತ್ರ ಹೋಗ್ಬೇಕಾಗುವಂಥ ಪರಿಸ್ಥಿತಿ ಬರ್ಬೋದು. ಆಹಾರ ವಿಷ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ವೃಶ್ಚಿಕ ರಾಶಿ ಜಾತಕರಿಗೆ ಎಚ್ಚರ. ಆಮೇಲೆ ಉದ್ಯೋಗದಲ್ಲಿ ಸಮಸ್ಯೆಗಳು ಏನಾದರೂ, ನಿಮ್ಮ ಫ್ಯಾಮಿಲಿ ಬಿಸ್ನೆಸ್ ಏನಿದ್ರೆ ಅದರಲ್ಲಿ ಏನಾದರೂ ಅಡೆತಡೆ ತೊಂದರೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾದ್ರೆ ವೃಶ್ಚಿಕ ರಾಶಿ ಜಾತಕರು ಏನು ಪರಿಹಾರವನ್ನು ಮಾಡ್ಕೋಬೇಕು? ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಬ್ರಹ್ಮ ಮುಹೂರ್ತದಲ್ಲಿ ದೇವರ ಪೂಜೆಯನ್ನು ಮಾಡಿ ದೇವಸ್ಥಾನಗಳ ದರ್ಶನವನ್ನ, ದೇವರ ದರ್ಶನವನ್ನ ಮಾಡೋದ್ರಿಂದ ನಿಮಗೆ ಸೂರ್ಯನ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ, ಈಗ ನಿಮ್ಮ ಜನ್ಮ ರಾಶಿ ಅಂದ್ರೆ ಧನುರ್ ರಾಶಿಗೆ ಸೂರ್ಯ ಒಂದು ತಿಂಗಳು ಸಂಚಾರ. 16ನೇ ತಾರೀಕಿಂದ ಮಕರ ಸಂಕ್ರಾಂತಿಯವರೆಗೂ ಸೂರ್ಯ ಧನುರ್ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಧನುರ್ರಾಶಿ ಜಾತಕರ ಮೇಲೆ ಸೂರ್ಯದೇವರ ಪ್ರಭಾವ ಹೇಗಿರುತ್ತೆ ಅನ್ನುವಂತಹ ವಿಚಾರವನ್ನು ತಿಳಿಸ್ತೀನಿ. ಧನುರ್ರಾಶಿ ಜಾತಕರಿಗೆ ಸೂರ್ಯ ಭಾಗ್ಯಾಧಿಪತಿ, 9ನೇ ಅಧಿಪತಿ. ಹಾಗಾದರೆ ಗೋಚಾರದಲ್ಲಿ ಜನ್ಮ ರಾಶಿಗೆ ಸಂಚಾರ ಆದಾಗ ಧನುರ್ರಾಶಿಯವರಿಗೂ ಕೂಡ ಅನಾರೋಗ್ಯ ಉಂಟಾಗುವಂತಹ ಸಾಧ್ಯತೆಗಳಿದೆ. ಯಾಕೆಂದ್ರೆ ಸೆಲ್ಫ್ ಕಾನ್ಫಿಡೆನ್ಸ್, ನಿಮ್ಮ ಅಪಿಯರೆನ್ಸ್ ಅಲ್ಲಿ ವ್ಯತ್ಯಾಸ ಆಗುವಂಥದ್ದು, ಇಮ್ಯುನಿಟಿ ಪವರ್ ಅಂತೀವಿ. ಯಾವುದೇ ಕಾಯಿಲೆಗಳು ಬಂದ್ರೆ ಅದನ್ನ ತಡ್ಕೊಳ್ಳುವಂಥ ಶಕ್ತಿ ಕೊಡುವನು ಸೂರ್ಯ. ಜನ್ಮ ರಾಶಿಗೆ ಬಂದಾಗ ಆ ಇಮ್ಯುನಿಟಿ ಪವರ್ ಕಮ್ಮಿ ಆಗ್ಬೋದು. ನರ್ವಸ್ ಸಿಸ್ಟಮ್ಸ್ಗೆ ತೊಂದರೆಗಳಾಗುವಂಥದ್ದು, ಮೂಳೆಗಳಿಗೆ ಶಕ್ತಿ ಕಮ್ಮಿ ಆಗುವಂತಹ ಸಾಧ್ಯತೆಗಳಿದೆ. ಅದಕ್ಕೆ ಕ್ಯಾಲ್ಶಿಯಂ ಇರುವಂತಹ ಆಹಾರಗಳು, ಸೊಪ್ಪು, ತರಕಾರಿಗಳನ್ನ ಧನಸ್ಸು ರಾಶಿ ಜಾತಕರು ಸೇವನೆಯನ್ನ ಮಾಡಬೇಕಾಗತ್ತೆ, ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗೋದಕ್ಕೆ. ಧನಸ್ಸು ರಾಶಿ ಜಾತಕರಿಗೆ ಭಾಗ್ಯಾಧಿಪತಿ ತಂದೆಗೆ ಏನಾದ್ರೂ ಕಷ್ಟ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ನಿಮ್ಮ ಅದೃಷ್ಟ ನಿಮ್ಗೆ ಕೆಲಸ ಮಾಡದೇ ಇರುವಂತಹ ಪರಿಸ್ಥಿತಿ, ಗುರುಗಳ ಆಶೀರ್ವಾದ ಸಿಗದೇ ಇರುವಂತಹ ಪರಿಸ್ಥಿತಿ, ಎಲ್ಲಾದ್ರೂ ಲಾಂಗ್ ಜರ್ನಿ ಟ್ರಾವೆಲ್ ಮಾಡಿದ್ರೆ ಜೊತೆಗಾರರಿಲ್ಲದೆ ಸಫರ್ ಆಗುವಂತಹ ಸಾಧ್ಯತೆ. ಹಾಗಾದ್ರೆ ಧನಸ್ಸು ರಾಶಿ ಜಾತಕರು ಈ ಒಂದು ತಿಂಗಳಲ್ಲಿ ಯಾರಿಗಾದ್ರೂ ಬಡವರಿಗೆ ವಸ್ತ್ರ ಇಲ್ಲದೆ ಇರುವಂಥವ್ರಿಗೆ ಕೆಂಪು ವಸ್ತ್ರವನ್ನ ದಾನ ಮಾಡಿ, ಸೂರ್ಯನ ನೆಗೆಟಿವ್ ಎಫೆಕ್ಟು ನಿಮಗೆ ಕಮ್ಮಿ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ 10ನೇ ರಾಶಿಗೆ ಮಕರ ರಾಶಿ. ಮಕರ ರಾಶಿ ಜಾತಕರಿಗೆ ಸೂರ್ಯದೇವರ ಪ್ರಭಾವ ಹೇಗಿರುತ್ತೆ? ಮಕರ ರಾಶಿಗೆ ಸೂರ್ಯ ಅಷ್ಟಮಾಧಿಪತಿಯಾಗಿ ವ್ಯಯಭಾವದಲ್ಲಿ ಸಂಚಾರ ಆಗ್ತಾನೆ. ವ್ಯಯ ಅಂದಾಗೇನು? ಎಲ್ಲ ಕಳ್ಕೊಳ್ಳುವಂಥದ್ದು. ಯಾರಿಂದ ಕಳ್ಕೊಬೋದು? ನಿಮಗೆ ಯಾರು ಸಪೋರ್ಟಿವ್ ಆಗಿದ್ದಾರೋ ಅವರು ನಿಮಗೆ ಸಪೋರ್ಟಿವ್ ಇಲ್ದಂಗೆ ಆಗ್ಬೋದು, ಕಳ್ಕೊಬೋದು. ನೀವು ಯಾವುದೋ ಒಬ್ಬ ರಾಜಕಾರಣಿ ನಂಬಿರ್ತೀರಿ, ಅವ್ರು ಸಹಾಯ ಮಾಡೇ ಮಾಡ್ತಾರೆ ಅಂತ, ಅವ್ರು ಸಹಾಯ ಮಾಡದೆ ನಿಮಗೆ ಕೈ ಬಿಟ್ಬಿಡ್ಬೋದು. ಕಷ್ಟ ಕಾಲದಲ್ಲಿ ಸಹಾಯವಿಲ್ಲದ ಮನುಷ್ಯನ ತಗೊಂಡು ಏನ್ ಮಾಡ್ತೀರಿ? ವ್ಯಯ ಆಗ್ಬೋದು, ಆರೋಗ್ಯ ಆಸ್ಪತ್ರೆ ವಾಸ ಉಂಟಾಗ್ಬೋದು, ಆಸ್ಪತ್ರೆಗೆ ಹೋಗುವಂತಹ ಪರಿಸ್ಥಿತಿ ಉಂಟಾಗ್ಬೋದು. ಆಧ್ಯಾತ್ಮಿಕವಾಗಿ ನೀವು ಬೆಳೀತಾ ಹೋದ್ರೆ ಇದೆಲ್ಲ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಖರ್ಚುಗಳು ಜಾಸ್ತಿ ಆಗುವಂಥದ್ದು, ಹಾಸ್ಪಿಟ್ಲ್ಗೋಸ್ಕರ ಖರ್ಚಾಗುವಂಥದ್ದು, ಆಮೇಲೆ ಯಾರಿಗಾದ್ರೂ ಕೋರ್ಟ್ ಕೇಸು, ಪೊಲೀಸ್ ಕೇಸು, ಜೈಲು ವಾಸ, ಈ ಥರ ತೊಂದರೆಗಳು ಕೂಡ ಆಗ್ಬೋದು. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ದಾಂಪತ್ಯ ಸುಖದಲ್ಲಿ ವ್ಯತ್ಯಾಸ ಆಗುವಂತಹ ಸಾಧ್ಯತೆ, ಉಲ್ಲಾಸ ಪಡೆಯಕ್ಕೆ ಆಗೋದಿಲ್ಲ ಮಕರ ರಾಶಿ ಜಾತಕರಿಗೆ. ಅಷ್ಟಮಾಧಿಪತಿ ಸೂರ್ಯ ವ್ಯಯಭಾವಕ್ಕೆ ಬಂದ್ಬಿಟ್ಟಿದ್ದಾನೆ. ಹಾಗಾದ್ರೆ ಮಕರ ರಾಶಿ ಜಾತಕರು ಏನ್ ಪರಿಹಾರ ಮಾಡ್ಕೊಂತೀರಿ ಅಂದಾಗ, ದೇವಸ್ಥಾನಕ್ಕೆ ಏನಾದರೂ ತಾಮ್ರದ್ದು ವಸ್ತು, ಚೊಂಬಾಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ನಿಮ್ಮ ಶಕ್ತಿ ಅನುಸಾರ ದೇವಸ್ಥಾನಕ್ಕೆ ತಾಮ್ರದ ವಸ್ತುವನ್ನ ನೀವು ದಾನ ಮಾಡಬೇಕು. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ ರಾಶಿ ಚಕ್ರದಲ್ಲಿ ಏಕಾದಶ ರಾಶಿ ಕುಂಭರಾಶಿ. ಹಾಗಾದ್ರೆ ಕುಂಭರಾಶಿಯವರಿಗೆ ಸೂರ್ಯನಾರಾಯಣನ ಪ್ರಭಾವ ವೃಷಿಕ ರಾಶಿಯಿಂದ ಧನುರ್ರಾಶಿಗೆ, ನಿಮ್ಮ ಜನ್ಮ ರಾಶಿಗೆ ಲಾಭಭಾವದಲ್ಲಿ ಸೂರ್ಯ ಸಂಚಾರ ಆಗ್ತಾನೆ.
ನಿಮಗೆ ಸಪ್ತಮಾಧಿಪತಿಯಾದಂತಹ ಸೂರ್ಯ ಲಾಭಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ, ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಲಾಭ ಆಗುತ್ತೆ. ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ, ನಿಮಗೆಲ್ಲ ಲಾಭಗಳು ಬರುತ್ತೆ. BBMP ಇರ್ಬೋದು, ಇನ್ನು BDAಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ಎಲ್ಲೋ ರೋಡ್ ಕಾಂಟ್ರಾಕ್ಟ್ ತಗೊಂಡಿರ್ಬೋದು, PWDಯಲ್ಲಿ ಕೆಲಸ ಮಾಡ್ತಿರ್ಬೋದು. ಎಲ್ಲೆಲ್ಲಿ ಸರ್ಕಾರದಿಂದ ಹಣವನ್ನು ನೀವು ತಗೊಳ್ಳೋಕ್ಕೆ ಅಡೆತಡೆ ಆಗಿರುತ್ತೆ, ಅದೆಲ್ಲ ಕೂಡ ಸಮಾಧಾನ ಆಗುತ್ತೆ. ರಾಜಕಾರಣಿಗಳ ಸಹಾಯ ನಿಮಗೆ ಕುಂಭರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ನೀವು ನಿಮ್ಮ ಸಂಗಾತಿ ಇಬ್ಬರೂ ಸೇರಿ ಪಾರ್ಟ್ನರ್ಶಿಪ್ ಅಲ್ಲಿ ವ್ಯವಹಾರ ಮಾಡ್ತಾ ಇದ್ರೆ ಧನಲಾಭ ಕೂಡ ಆಗುವಂತಹ ಸಾಧ್ಯತೆಗಳಿದೆ. ಎಲ್ಲ ರೀತಿಯಲ್ಲೂ ಲಾಭ ಉಂಟಾಗುತ್ತೆ. ಅದರಲ್ಲೂ ನಿಮ್ಮ ಮನೆಯಲ್ಲಿ ಯಾರಾದರೂ ದೊಡ್ಡೋರು ಅಂತ ಇದ್ರೆ, ಗುರುಬಲ ಬೇರೆ ಇರೋದ್ರಿಂದ, ಅಂದ್ರೆ ನಿಮಗೆ ಅಣ್ಣ ಅಥವಾ ಅಕ್ಕ ಆ ಥರ ಇದ್ರೆ ಅವರಿಂದ ನಿಮಗೆ ಸಹಾಯ ಕೂಡ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಯಾರ್ಯಾರು ಕುಂಭರಾಶಿ ಜಾತಕರಿದ್ದೀರಿ, ನೀವು ನಿಮ್ಮ ತಂದೆಗೆ ಪಾದ ನಮಸ್ಕಾರ ಮಾಡಿ, ತಂದೆಗೆ ಗೌರವವನ್ನು ಕೊಡಿ. ತಂದೆ ಇಲ್ಲ ಅಂದ್ರೆ ತಂದೆ ಸಮಾನ ಯಾರಿದ್ದಾರೋ ಅವರ ಪಾದ ಸ್ಪರ್ಶ ನಮಸ್ಕಾರ ಮಾಡೋದ್ರಿಂದ ಸೂರ್ಯನ ಶುಭ ಫಲಗಳು ಕುಂಭರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ? ರಾಶಿ ಚಕ್ರದಲ್ಲಿ ಕೊನೆ ರಾಶಿ ಅಂದ್ರೆ 12ನೇ ರಾಶಿ ಮೀನರಾಶಿ. ಮೀನರಾಶಿ ಜಾತಕರಿಗೆ, ದ್ವಾದಶ ರಾಶಿ ಮೀನರಾಶಿ ಜಾತಕರಿಗೆ ಸೂರ್ಯ 6ನೇ ಮನೆ ಅಧಿಪತಿ ದಶಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಸಾಡೆ ಸಾತಿ ಎಫೆಕ್ಟ್ ಕಮ್ಮಿ ಆಗುತ್ತೆ ಈ ತಿಂಗಳು. ಯಾಕೆ ಅಂದ್ರೆ ಸೂರ್ಯನ ಪ್ರಭಾವ ಜಾಸ್ತಿ ಆಗುತ್ತೆ, ಶನಿಯ ಪ್ರಭಾವ ಕಮ್ಮಿ ಆಗುತ್ತೆ. ಎಲ್ಲಿ ಸೂರ್ಯನ ಪ್ರಭಾವ ಜಾಸ್ತಿ ಇರುತ್ತೋ ಅಂಥವ್ರಿಗೆ ಸಾಡೆ ಸಾತಿ ಶನಿ ಪ್ರಭಾವ ಕಮ್ಮಿ ಇರುತ್ತೆ. ಯಾವಾಗ ಸೂರ್ಯ ದಶಮ ಭಾವದಲ್ಲಿ ಸಂಚಾರ ಆಗ್ಬಿಡ್ತಾನೆ, ಆಗ ಮೀನರಾಶಿ ಜಾತಕರಿಗೆ ಕಳೆದುಕೊಂಡಂತಹ ಅಧಿಕಾರ ಮತ್ತೆ ಪಡೆದ್ಬಿಡ್ತೀರಾ. ಏನೋ ಮಿನಿಸ್ಟರ್ ಆಗಿರ್ತೀರಾ, ಕಳ್ಕೊಂಡ್ಬಿಟ್ಟಿರ್ತೀರ ಪೋಸ್ಟು, ಮತ್ತೆ ಪಡಿತೀರಾ. ಎಲ್ಲ ವಿಷಯದಲ್ಲೂ ಅಷ್ಟೇ, ರಾಜಕಾರಣದಲ್ಲಾಗಿರ್ಬೋದು, ಸರ್ಕಾರದಲ್ಲಿ ಒಳ್ಳೊಳ್ಳೆ IAS, IPS ಏನೋ ದೊಡ್ಡ ದೊಡ್ಡ ಆಫೀಸರ್ಸ್ ಆಗಿರ್ಬೋದು. ಕೆಲವು ಕಡೆ ಏನು ಪ್ರಯೋಜನ ಇಲ್ದಿರೋ ಕಡೆ ನೀವೆಲ್ಲ ಒಂಥರ ಒಳ್ಳೊಳ್ಳೆ ಓದಿದ್ರು ಕೂಡ ಒಂದು ಆಫೀಸ್ ವರ್ಕ್ ತರ ಕೆಲಸ ಮಾಡ್ತಾ ಇರ್ತೀರ, ಎಲ್ಲೋ ಅಧಿಕಾರ ಕಳ್ಕೊಂಡ್ಬಿಟ್ಟಿರ್ತೀರ. ಸರ್ಕಾರದ ಸಹಾಯ ಆಗುತ್ತೆ, ನಿಮಗೆ ಸ್ಟೇಟಸ್, ಮತ್ತೆ ನೀವು ಜನಪ್ರಿಯರಾಗ್ತೀರಿ, ಲೋಕಪ್ರಿಯರಾಗ್ತೀರಿ. MPಗಳು, MLAಗಳು, ರಾಜಕಾರಣಿಗಳು, ಮತ್ತೆ ನಿಮ್ಗೆ ಅಧಿಕಾರ ಸಿಗುತ್ತೆ. ನಿಮ್ಮ ಕೆಲಸದಲ್ಲಿ ನಿಮಗೆ ಅಭಿವೃದ್ಧಿ ಅನ್ನೋದು ನೀವು ಹೊಂದುತ್ತೀರಿ. ನಿಮ್ಮ ತಂದೆಗೆ ಬಹಳ ಉತ್ತಮವಾದಂತಹ ಕಾಲ ಮತ್ತು ನಿಮಗೂ ಕೂಡ ಉತ್ತಮವಾದಂತಹ ಕಾಲ ಆಗಿದೆ. ಬೆಳಿತೀರಾ. ಗೌರ್ಮೆಂಟಲ್ಲಿ ಕೆಲಸ ಮಾಡೋರ್ಗೆಲ್ಲರಿಗೂ ಕೂಡ ಬಹಳ ಉತ್ತಮವಾದಂತಹ ಫಲ ಪ್ರಾಪ್ತಿಯಾಗುತ್ತೆ.
ಹಾಗಾದ್ರೆ ಮೀನರಾಶಿ ಜಾತಕರು ಏನ್ ಮಾಡಬೇಕು? ಬೆಳಿಗ್ಗೆ ಎದ್ದಿದ ತಕ್ಷಣ ತಾಮ್ರದ ಚೊಂಬಲ್ಲಿ ಬೆಲ್ಲವನ್ನು ಸ್ವಲ್ಪ ಸೇರಿಸಿ ಬೆಲ್ಲದ ನೀರನ್ನ ಸೂರ್ಯನಿಗೆ ತಾಮ್ರ ಚೊಂಬಿನಿಂದ ಅರ್ಘ್ಯವನ್ನ ಕೊಡಬೇಕು. ಅವಾಗ ಇನ್ನೂ ಸೂರ್ಯ ಶುಭ ಫಲಗಳನ್ನ ನಿಮಗೆ ಇನ್ನೂ ಅಧಿಕಾರ, ಸ್ಟೇಟಸ್, ಫೇಮಸ್ ಇವೆಲ್ಲ ಆಗ್ತಾ ಹೋಗ್ತೀರಾ. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ನೀವು ಅಭಿವೃದ್ಧಿಯನ್ನ ಹೊಂದ್ತೀರಿ. ಯಾವುದೇ ಕೆಲಸ ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಅಲ್ಲೆಲ್ಲ ನೀವು ಅಭಿವೃದ್ಧಿಯನ್ನ ಹೊಂದುತ್ತೀರಾ. ಪ್ರಿಯ ವೀಕ್ಷಕರೇ, ಓಂ ಸೂರ್ಯನಾರಾಯಣಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸೂರ್ಯಾಯ ನಮಃ. ಸೂರ್ಯದೇವರ ಫಲಗಳು ನಿಮ್ಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ, ಮೇಷರಾಶಿಯಿಂದ ಮೀನರಾಶಿಯವರೆಗೂ ಧನುಸ್ಸಂಕ್ರಮಣ ಪುಣ್ಯಕಾಲದ ಬಗ್ಗೆ ತಿಳಿಸಿದ್ದೀನಿ. ವಿಡಿಯೋನ ಶೇರ್ ಮಾಡಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ, ನಿಮಗೆಲ್ಲ ಒಳ್ಳೆಯದಾಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನೀವೆಲ್ಲ ವಿಡಿಯೋ ಎಲ್ಲ ಶೇರ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ, ನಮಸ್ಕಾರ. ಮತ್ತೊಂದು ವಿಡಿಯೋದಲ್ಲಿ ಬಂದು ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ.